ಲ್ಯಾಂಡ್ಸ್ಟೋನ್ ಕಟ್ಟಡ ಏನೋ ಫುಲ್ಲು ಕಟ್ಟಡ ಇದೆ, ಅದು ಗಾರೆಯಿಂದ ಕೂಡಿರುವಂಥ ಫುಲ್ಲು ಇಟ್ಟಿಗೆಯಿಂದ ಕೂಡಿರುವಂಥ ಹಳೆ ಕಟ್ಟಡ ಇದೆ. ಅದನ್ನು ನಾನು ಅಗ್ರಿ ಮಾಡ್ಕೋತೀನಿ, ಅದನ್ನು ರಿಪೇರಿ ಮಾಡ್ಬೋದಿತ್ತು. ಬಟ್ ಇಚ್ಛಾಶಕ್ತಿ ಕೊರತೆಯಿಂದ 2008ರಿಂದ ಇವತ್ತವರೆಗೂ ಪಾಳು ಬಿದ್ದಿದೆ. ರೀಕನ್ಸ್ಟ್ರಕ್ಷನ್ನೇ ಮಾಡ್ತೀನಿ ಅಂದ್ರು 14 ವರ್ಷ ಬೇಕಾಗಲಿಲ್ಲ. 14-15 ವರ್ಷ ಆಯ್ತು ಈಗ ಲ್ಯಾಂಡ್ಸ್ಟೋನ್ ಬಿಲ್ಡಿಂಗ್ನ ಇವರು ಖಾಲಿ ಮಾಡಿಸಿ. ಇವತ್ತವರೆಗೂ 4 ಸರ್ಕಾರ ಬದಲಾಯಿತು. ಸಿದ್ದರಾಮಯ್ಯನವರು ಎರಡು ಸಲ ಎರಡನೇ ಸಲ ಆಡಳಿತಕ್ಕೆ ಬಂದರು. ಇದು ಮೊದಲು BJP government ಬಂದಿತ್ತು, ಎರಡು ಸಲ ಅವರು ಮಾಡಲಿಲ್ಲ. ಸೊ ಅಲ್ಲಿದ್ದವರೆಲ್ಲ ಅತಂತ್ರ ಸ್ಥಿತಿಲಿ ಇದ್ದಾರೆ. ಇವತ್ತು 14 ವರ್ಷ ಆಯಿತು, ಅವ್ರಿಗೆ ಯಾರಿಗೂ ಸರಿಯಾದ ನೆಲೆ ಇಲ್ಲ. ಈಗ ದೇವರಾಜ ಮಾರ್ಕೆಟ್ ವಿಚಾರಕ್ಕೆ ಬರ್ತೀನಿ. ಮಾನ್ಯ ಭೈರತಿ ಸುರೇಶ್ ಸಚಿವರಾಗಿದ್ದಾರಲ್ಲ ನಗರಾಭಿವೃದ್ಧಿ ಇಲಾಖೆಯವ್ರಿಗೆ, ಅವ್ರಿಗೆ ನಮ್ಮ ದೇವರಾಜ ಮಾರ್ಕೆಟ್ ಬಗ್ಗೆ ಮಾಹಿತಿ ಕೊರತೆ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ದೇವರಾಜ ಮಾರ್ಕೆಟಲ್ಲಿ ಇರೋದು ಶೇಕಡ ಬರೀ 25ರಷ್ಟು ಮಾತ್ರ ಕಟ್ಟಡ, ಇನ್ನು ಉಳಿಕೆ ಇರೋದೆಲ್ಲ ಬರೀ ಹಂಚು. ತಾವು ದಯವಿಟ್ಟು ಇದನ್ನ ನೋಡಿ, ಅಲ್ಲಿ ಹಂಚು ಶೀಟಿಂದ ಕೂಡಿರುವಂಥ ಕಟ್ಟಡಗಳು. ಇವತ್ತು ಯಾರಾದರೂ ಇಂಜಿನಿಯರಿಂಗ್ ಸಿವಿಲ್ ಪಾಸ್ ಮಾಡಿರೋಂಥ ವಿದ್ಯಾರ್ಥಿ ಬಂದ್ರು ಇದು ಕಟ್ಟಡ ಬೀಳುತ್ತೆ ಅಂತ ಯಾರಾದರೂ ಸರ್ಟಿಫಿಕೇಟ್ ಕೊಟ್ಬಿಟ್ರೆ, ಈ ಹಂಚು ಶೀಟ್ ಇರೋ ಬಿಲ್ಡಿಂಗ್ ಬಿದೋಗುತ್ತೆ ಅಂತ ಹೇಳಿದ್ರೆ ಅವ್ರು ಹೇಳ್ದಂಗೆ ನಾವು ಕೇಳ್ತೀವಿ. ಅವ್ರಿಗೆ ಮಾಹಿತಿ ಕೊರತೆ ಇದೆ, ಅಧಿಕಾರಿಗಳು ದಿಕ್ ತಪ್ಪಿಸ್ತಾ ಇದ್ದಾರೆ. ಕಟ್ಟಡ ಇರೋದು ಬರೀ ಫ್ರಂಟ್ ರೋಡಲ್ಲಿ ಮಾತ್ರ, ಸಾಯಿದೆ ರೋಡ್ ಸಂಬಂಧಪಟ್ಟ ಮಾತ್ರ. ಯಾವ ಭಾಗ ಶೀತಲವಾಗಿ ಇದೆ ಅಂತ ನೀವು ನೋಟಿಫೈಡ್ ಮಾಡಿದ್ದೀರಲ್ಲ ನಿಮ್ಮ ಅಧಿಕಾರಿಗಳು, ಆ ಕಟ್ಟಡ ಭಾಗನ ಆಲ್ರೆಡಿ ನೀವು ಡ್ರಿಲ್ ಹಾಕಿ ಹಳೆ ಕಟ್ಟಡನ ಕುಸ್ತಿಯಾಗಿ ನಿಮ್ಮ ಹಿಂದಿನ ಸರ್ಕಾರದಲ್ಲಿದ್ದವರು ಮಾಡಿದ್ದಾರೆ. ಅದನ್ನ ನೀವು ಕಟ್ಟಿ ಅವ್ರಿಗೆ ಪೊಸಿಷನ್ ಕೊಡಿ. ಆ ನಂತರ ಯಾವ್ಯಾವ ಭಾಗ ಹೋಗಿದೆ ಅದನ್ನ ಬೇಕಾದ್ರೆ ಒಂದೊಂದು ಭಾಗನ ತೆರವು ಮಾಡಿ ತೆರವು ಮಾಡಿ ಕಟ್ಟಿ. ಅದು ಬಿಟ್ಟು ಎಂಟೈರ್ ಮಾರ್ಕೆಟಲ್ಲಿ 75% ಇರೋದು ಹಂಚು ಮತ್ತು ಶೀಟಿಂದ ಕೂಡಿರುವ ಕಟ್ಟಡ. ಇವತ್ತಿಗೂ ಕಬ್ಬಣದ ಗರ್ಡರ್ಗಳು ಹಾಕಿ 100 ವರ್ಷ ಆಗಿದೆ, ಇವತ್ತು ಅಲ್ಲಾಡಿಲ್ಲ. ಅಪ್ಪಿತಪ್ಪಿ ಶೀಟ್ ತೂತಾಗಿದ್ರೆ ಶೀಟ್ ಚೇಂಜ್ ಮಾಡ್ಬೋದು, ಹಂಚು ಹೋಗಿದ್ರೆ ಹಂಚು ಹಾಕ್ಬೋದು. ಎಲ್ಲ ಇಲ್ಲಿ ಕಲ್ಲಿನ ಕಂಬದಿಂದ ಕೂಡಿರುವಂಥ ಕಟ್ಟಡ ಇರೋದು, ಯಾವುದು ಇಲ್ಲಿ ತಾರಸಿ ಇಲ್ಲ. ಇಲ್ಲಿ ಎಲ್ಲೇ ನೋಡಿ ಬೇಕಾದ್ರೆ ಶೀಟು ಮತ್ತೆ ಹಂಚಿರೋದು, ಬರೀ ಮೇನ್ ರೋಡಲ್ಲಿ ಮಾತ್ರ ತಾರಸಿ ಇರೋದು, ಹಳೆ ತಾರಸಿ ಇರೋದು. ಅದನ್ನ ಬೇಕಾದ್ರೆ ಅವರು ರೀಕನ್ಸ್ಟ್ರಕ್ಷನ್ ಮಾಡಲಿ ಬೇಕಾದ್ರೆ ಹಂತ ಹಂತವಾಗಿ, ಒಂದೇ ಸಮ ಮಾಡಿದ್ರೆ ಯಾರಿಗೂ ಪರ್ಯಾಯ ವ್ಯವಸ್ಥೆ ಮಾಡೋಕ್ಕೆ ಎಲ್ಲೂ ಜಾಗ ಇಲ್ಲ. ಸೊ ಹಾಗಾಗಿ ಆಲ್ರೆಡಿ ಮೇಗಡೆ ಕಟ್ಟಡ ಕುಸ್ತಿ ಆಗಲೇ ಇನ್ನೇನು 8 ವರ್ಷ ಹತ್ತತ್ರ ಆಗ್ತಾ ಇದೆ, ಅದಕ್ಕೂ ಏನು ಇವತ್ತರೆಗೂ ಮಾಡಿಲ್ಲ. ಕಟ್ಟಂಗಿರ ಅದನ್ನು ಕಟ್ಬಿಟ್ಟು ಅದನ್ನ ಪೊಸಿಷನ್ ಹ್ಯಾಂಡ್ ಓವರ್ ಮಾಡಿ ನಂತರ ಇನ್ನೊಂದು ಭಾಗಕ್ಕೆ ಬರ್ಬೋದಾಗಿತ್ತು. ಇವ್ರು ಯಾವುದೂ ಮಾಡಲ್ಲ. 4 ಸರ್ಕಾರ ಬಂದೋಗಿದೆ, ಬರೀ ಒಬ್ರು ಹೇಳ್ಬಿಟ್ಟು ಹೋಗ್ತಾರೆ, ಇನ್ನೊಬ್ರು ಮಾಡಲ್ಲ. ಸೊ ಈಗ ಇವ್ರನ್ನ ನಂಬ್ಕೊಂಡು ದೇವರಾಜ ಮಾರ್ಕೆಟಲ್ಲಿ ಖಾಲಿ ಮಾಡಿ ಕೊಟ್ಟರೆ ಜನ ಅವರೆಲ್ಲ ಕುಟುಂಬನೂ ಬೀದಿಗೆ ಬೀಳುತ್ತೆ. ಜನಗಳಿಗೆ ಜೀವನ ನಡೆಸೋಕ್ಕೆ ದುಸ್ತರ ಆಗಿದೆ. ಈಗಲೇ ವ್ಯಾಪಾರ ವಹಿವಾಟಿಲ್ಲ, ದಿನದ ಸಂಪಾದನೆಯಲ್ಲಿ ಎಲ್ಲರೂ ಇಲ್ಲಿ ಜೀವನ ಮಾಡ್ತಾರೆ. ಯಾರು ಇಲ್ಲೆಲ್ಲ ಓದಿ BSc graduate ಮಾಡಿರೋರು ಯಾರೂ ಇಲ್ಲ, ಎಲ್ಲ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ಜೀವನ ಕಳೀತಾ ಇದ್ದಾರೆ. ಇವತ್ತು ಬಂದು ಅಂಗಡಿ ತೆಗೆದ್ರೆ ಉಂಟು ಇಲ್ಲ, ಆ ಪರಿಸ್ಥಿತಿ ಇದೆ. ತಾವು ದಯವಿಟ್ಟು ಸಚಿವರಿಗೆ ಕೇಳಕ್ಕೆ ಹೇಳ್ತೀನಿ, ದಯವಿಟ್ಟು ಬನ್ನಿ, ಎಲ್ಲೆಲ್ಲಿ ಕಟ್ಟಡ ಇದೆ, ಎಷ್ಟು ಭಾಗ ಕಟ್ಟಡ ಇದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಿಮ್ಗೆ ಯಾರು ಅಧಿಕಾರಿಗಳು ನಿಮಗೆ ದಾರಿ ತಪ್ಪಿಸ್ತಾ ಇದ್ದಾರೆ. ಕಟ್ಟಡ ಇರೋದು ಬರೀ ಫ್ರಂಟ್ ರೋಡಲ್ಲಿ ಮಾತ್ರ, ಒಳಗಡೆ ಇರೋದೆಲ್ಲ ಶೀಟು ಮತ್ತು ಹಂಚಿನಿಂದ ಕೂಡಿರುವ ಕಟ್ಟಡ. ಇದನ್ನ ಹೆಂಗೆ ನೀವು ಕಟ್ಟಡ ಅಂತ ಪರಿಗಣಿಸ್ತೀರಾ? ಶೀಟ್ ಹೋಗಿದ್ರೆ ಒಂದು ದಿವಸದಲ್ಲಿ ಬೇಕಾದ್ರೆ ಶೀಟ್ ಬದಲಾಯಿಸ್ಬೋದು, ಹಂಚು ಹೋಗಿದ್ರೆ ಒಂದು ದಿವಸದಲ್ಲಿ ಹಂಚು ಬದಲಾಯಿಸ್ಬೋದು. ತೋರಿಸಿ, ಹಂಚು ರೆಕಾರ್ಡ್ ಮಾಡಿ ತೋರಿಸಿ, ಎಲ್ಲಿದೆ ಬಿಲ್ಡಿಂಗ್ ಅಂತ ತೋರಿಸ್ಲಿ. ಟೋಟಲ್ ಎಷ್ಟು ಅಂಗಡಿ ಇದೆ, ಎಷ್ಟು ಅಂಗಡಿಲಿ ಬಿಲ್ಡಿಂಗ್ ಇದೆ, ಎಷ್ಟು ಅಂಗಡಿಲಿ ಹಂಚು ಮತ್ತು ಶೀಟ್ ಇದೆ ತೋರಿಸಿ. ಸಚಿವರೇ ಬಂದು ನೋಡಲಿ. ಸುಮ್ಮನೆ ಎಲ್ಲ ನಿಂತ್ಕೊಂಡ್ಬಿಟ್ಟು ನಾವು ನೆಲ ಸಮ ಮಾಡ್ಬಿಡ್ತೀನಿ, ನೀವು ನೆಲ ಸಮ ಮಾಡೋದು ಬಿಟ್ಟು ಉದ್ಧಾರ ಮಾಡೋ ಕೆಲಸ ಏನು ಮಾಡಿದ್ದೀರಾ ಹೇಳಿ?